ಆನೇಕಲ್ ತಾಲೂಕಿನ ಅತ್ತಿಬೆಲೆ ಸಮೀಪದ ಮಂಚನಹಳ್ಳಿ ರಸ್ತೆಯಲ್ಲಿರುವ ರೈನ್‌ಬೋ ಪಬ್ಲಿಕ್ ಶಾಲೆಯ ಶಾಲಾ ವಿಜಯೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಸಡಗರ ಸಂಭ್ರಮದಿಂದ ನೆರವೇರಿತು. ಇನ್ನು ಶಾಲಾ ವಿಜಯೋತ್ಸವ ಸಮಾರಂಭಕ್ಕೆ ರಾಜಪುರ ಸಂಸ್ಥಾನ ಮಠದ ಶ್ರೀ ಶ್ರೀ ರಾಜೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು ಮತ್ತು ನಟ ಶರಣ್ ಹಾಗೂ ನಟಿ ಅಮೃತ ಪ್ರೇಮ್ ಅವರು ಚಾಲನೆ ನೀಡಿ ಶುಭ ಹಾರೈಸಿದರು. ರಾಜಪುರ ಸಂಸ್ಥಾನ ಮಠದ ರಾಜೇಶ್ವರ ಶಿವಾಚಾರ್ಯ ಸ್ವಾಮೀಜಿರವರು ಮಾತನಾಡಿ, ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರ ನೀಡಬೇಕು. ಭಾರತೀಯ ಪರಂಪರೆ-ಸಂಸ್ಕೃತಿ-ಆಚರಣೆಗಳ ಬಗ್ಗೆ ಅರಿವು ಮೂಡಿಸಬೇಕು. ಇಂತಹ ಕಾರ್ಯಕ್ರಮಗಳನ್ನು ಶಾಲೆಗಳಲ್ಲಿ ನಿರಂತರವಾಗಿ ನಡೆಯುವ ಮೂಲಕ ಮೌಲ್ಯ ಶಿಕ್ಷಣ ದೊರೆಯುವಂತೆ ಮಾಡಬೇಕೆಂದರು. ನಟ ಶರಣ್ ಮಾತನಾಡಿ, ಶಾಲೆಗಳು ದೇಗುಲಗಳಂತೆ. ವ್ಯಕ್ತಿಯ ಬದುಕಿನಲ್ಲಿ ಬದಲಾವಣೆ ತರಲು ಶಿಕ್ಷಣದಿಂದ ಮಾತ್ರ ಸಾಧ್ಯ. ಕಲಾವಿದರಾಗಿ ಬೆಳೆಯಬೇಕಾದರೆ ಶಾಲೆಗಳಲ್ಲಿ ನಡೆಸುವ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವೇದಿಕೆಗಳಾಗುತ್ತವೆ. ಹಾಗಾಗಿ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕಾರ್ಯಕ್ರಮಗಳು ಪ್ರತಿ ಶಾಲೆಗಳಲ್ಲಿಯೂ ನಡೆಸುವಂತಾಗಬೇಕು. ಸೇವಾ ಮನೋಭಾವನೆ ವಿದ್ಯಾರ್ಥಿಗಳಲ್ಲಿ ಬೆಳೆಸಬೇಕು. ಉತ್ತಮವಾದ ಉದ್ದೇಶದಿಂದ ಸತತ ಪ್ರಯತ್ನ ಮಾಡಿದರೆ ಯಶಸ್ಸು ದೊರೆಯುತ್ತದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಹೊಸೂರು ಶಾಸಕ ಪ್ರಕಾಶ್, ರೈನ್‌ಬೋ ಪಬ್ಲಿಕ್ ಶಾಲೆಯ ಅಧ್ಯಕ್ಷ ಮಂಜುನಾಥ್, ಕಾರ್ಯದರ್ಶಿ ವಿಜಯ್ ಕುಮಾರ್ ಗೌಡ, ಖಜಾಂಚಿ ಅಭಿಷೇಕ್, ಮುಖಂಡರಾದ ರಾಮ್ಜಿ ಗೌಡ, ಸಂಪಗಿ ರಾಮಯ್ಯ, ಅಶ್ವಥಪ್ಪ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಶಿವಣ್ಣ, ಆನೇಕಲ್ ಹಂಸ ಒಕ್ಕೂಟದ ಅಧ್ಯಕ್ಷ ರವಿಕುಮಾರ್, ಕೆಂಪಟ್ಟಿ ಬ್ಲಾಕ್ ಅಧ್ಯಕ್ಷ ಕೆಂಪಯ್ಯ, ಗ್ಯಾರಟಗನಬೆಲೆಯ ನಾಟಕ ಕಲಾವಿದ ರೇಣುಕಾರಾಧ್ಯ, ಶಾಲೆಯ ಮುರಳಿ ಸದಾನಂದ್ ಮತ್ತು ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದ್ದರು.
ಅವರ ಜೀವನವನ್ನು ಉತ್ತಮಗೊಳಿಸಿದಂತಹ ವ್ಯಕ್ತಿಗಳಲ್ಲಿ ಇವರು ಮುಂಚೂಣಿಯಲ್ಲಿರ್ತಾರೆ. ಅವರೀಗ ಶಿಕ್ಷಕರ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಪಿ ರಂಗನಾಥ್ ಸರ್ ಅವರಿಗೆ ನಮ್ಮ ರೈನ್ಬೋ ಶಾಲೆಯ ಪರವಾಗಿ ನಾವು ತುಂಬು ಹೃದಯದ ಅನಂತ ಅನಂತ ವಂದನೆಗಳನ್ನ ಸಲ್ಲಿಸ್ತೇವೆ ಸರ್.
ಕೈನಾಗೆ ಮೈಕಿಟ್ರೆ ನಾನ್ ಸ್ಟಾಪ್ ಭಾಷಣ, ಸೆಂಟ್ರಾಗೆ ಸೀಟ್ ಕೊಟ್ರೆ ಸ್ಟೇಜ್ಗೊಂದು ಭೂಷಣ. ಕೈನಾಗೆ ಮೈಕಿಟ್ರೆ ನಾನ್ ಸ್ಟಾಪ್ ಭಾಷಣ, ಸೆಂಟ್ರಾಗೆ ಸೀಟ್ ಕೊಟ್ರೆ ಸ್ಟೇಜ್ಗೊಂದು ಭೂಷಣ. ಮೇಲಾನೆದ್ದು ನಿಂತಾಗ ಸಿಕ್ಕಾಪಟ್ಟೆ ಕ್ರೇಜು, ಚಪ್ಪಾಳೆ ತಟ್ಟೋರ್ಗೆ ಆಮೇಲಿದೆ ಫೀಸು. ನಾನಂದ್ರೆ ವಿಶೇಷ, ನಾಯಿದ್ರೆ ಸಂತೋಷ, ನಾನ್ಯಾರು ಗೊತ್ತಾಯ್ತ? ಸಾ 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 ಸಾ.
ಇರಿ ಇರಿ, ಅವ್ರ ಡ್ಯಾನ್ಸ್ ಕ್ಲಾಸ್ ಒಂದು ತಗೊಂಡು.
ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಈಗ ಟಗರು ಪಲ್ಯ ಸಿನಿಮಾದ ಉದಯೋನ್ಮುಖ ತಾರೆ ಅಮೃತ ಪ್ರೇಮ್ ಅವರು ನೃತ್ಯವನ್ನು ಮಾಡ್ತಿದ್ದಾರೆ.
ನಿನ್ನ ಬಾಳಿನಲ್ಲಿ ನಾನು ಮಂಡ್ಯ. ವಾವ್, ನಿಮ್ಮ ಜೋರಾದ ಚಪ್ಪಾಳೆ. ನಮ್ಮ ಮೇಡಮ್ ತುಂಬಾ ಅದ್ಭುತವಾಗಿ ನೃತ್ಯ ಮಾಡಲು ಸ್ಫೂರ್ತಿ. ನಾಚುವಂತೆ ನಿನ್ನ ನಾನು ತಪ್ಪಲೇ ಓ ಅನ್ನು ಓಹು ಅನ್ನ ಬ್ಯಾಡ ಮಮ. ಕನಕ ಕನಕರಡ ಕನಕ ಕನಕ ಕನಕರಡ ಕನಕ ಕನಕ ಕನಕರಡ ಕನಕ ಕನಕ ಕನಕರಡ ಕನಕ.
ಇದೇ ರೀತಿ ಸ್ಯಾಂಡಲ್ವುಡ್ ನ ಚಿತ್ರರಂಗದಲ್ಲಿ
ಧನ್ಯವಾದ ಧನ್ಯವಾದಗಳು ನಮ್ಮ ಅಮೃತ ಪ್ರೇಮ್ ರವರಿಗೆ. ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಂದು ರೀತಿಯ ಮೆರಗನ್ನ ತಂದುಕೊಟ್ಟಿದ್ದಾರೆ. ನಿಮಗೆ ನಮ್ಮ ರೈನ್ಬೋ ಶಾಲೆಯ ಕಾರ್ಯದರ್ಶಿಗಳಾದಂತ ಶರಣ್ ಸರ್ ಅಂದ್ರೇನೆ ಅವರ ಜೀವನನೇ ಒಂದು ಸಾಹಸಮಯ. ಯಾಕಂದ್ರೆ ಏಕಾಏಕಿ ನಾಯಕ ನಟರಾದವರಲ್ಲ ಅವರು. ಸಣ್ಣ ಪುಟ್ಟ ಸಿಕ್ಕಂತ ಪಾತ್ರಗಳಲ್ಲಿ ತಮ್ಮ ಹೆಸರನ್ನ ಅಚ್ಚಳಿಯದ ರೀತಿಯಲ್ಲಿ ತೋರಿಸ್ತಾರೆ. ತದನಂತರ ಅವರು ಹಲವಾರು ಸಿನಿಮಾಗಳಲ್ಲಿ ಸಹ ನಟರಾಗಿ ಒಂದು ಅಭಿನಯವನ್ನು ಮಾಡ್ತಾರೆ. ಹಾಸ್ಯ ಪ್ರವೃತ್ತಿಯುಳ್ಳಂತಹ ಶರ ಧನ್ಯವಾದ. ದಯವಿಟ್ಟು ನಮ್ಮ ಶರಣ್ ಸರ್ ಅವರು.
ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿರ್ಲೇಬೇಕು. ಯಾಕೆ ಗೊತ್ತಾ? ಈ ಥರದೊಂದು ಅದ್ಭುತವಾದಂಥ ಊರು, ಈ ಥರದೊಂದು ಅದ್ಭುತವಾದಂಥ ಶಾಲೆಯಲ್ಲಿ ಇರ್ಬೇಕಾದ್ರೆ ಎಲ್ಲರೂ ಚೆನ್ನಾಗಿರ್ಲೇಬೇಕು. ಇದು ಈ ಶಾಲೆಗೆ ಸೇರ್ಬೇಕಾಗಿರುವಂಥ ಕ್ರೆಡಿಟ್ಸ್ ಇದೆ ಆ್ಯಕ್ಚುಲಿ. ಯಾಕಂದ್ರೆ ನಾನು ಬಹಳ ಹತ್ತಿರದಲ್ಲೇ ಇರೋದು, ಈ ಶಾಲೆಗೆ ತುಂಬಾ ಹತ್ರ, ಬರೀ ಐವತ್ತೊಂದು ಕಿಲೋಮೀಟರ್ ಅಷ್ಟೇ ನಾನಿರುವಂಥದ್ದು. ನಾನು ಅಲ್ಲಿಂದ ಇಲ್ಲಿಗೆ ಟ್ರಾವೆಲ್ ಮಾಡ್ತಾ ಬಂದೆ. ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಅದು ಇದು ಎಲ್ಲ ದಾಟ್ಕೊಂಡು ಯಾವುದೋ ಮೇನ್ ರೋಡಿಂದ ಒಂದು ಡಿವಿಯೇಷನ್ ತಗೊಂಡು ಅಲ್ಲಿಂದ ಸಾಗ್ತಾ ಸಾಗ್ತಾ ಬಂದಾಗ ನನಗೆ ಬಹಳಷ್ಟು ಖಾಲಿ ಜಾಗ, ಮತ್ತೆ ಇಲ್ಲೇನೋ ಒಂದು ಕ್ವಾರೆ ಥರದ್ದು ಏನೋ ಒಂದು ನಡೀತಾ ಇದೆ, ಸಿಮೆಂಟಿಂದ ಏನೋ ನಡೀತಾ ಇದೆ, ಬಿಲ್ಡಿಂಗ್ಸ್ಗಳು ನಡೀತಾ ಇದೆ. ನಾನು ಇಲ್ಲಿ ಯಾವ ಥರದ ಶಾಲೆ ಇರ್ಬೋದು, ಏನು ಖಾಲಿ ಖಾಲಿ ಇದೆಯಲ್ಲ, ಇಲ್ಲಿ ಯಾವ ಥರದ ಶಾಲೆ ಇರ್ಬೋದು ಅಂತ ಅಂದ್ಕೊಂಡು ಇಲ್ಲಿ ಬಂದೆ. ಇಲ್ಲಿ ಒಳಗಡೆ ಬರ್ತಿದ್ದಂಗೆನೇ ಗೊತ್ತಾಯ್ತು ನನಗೆ ಈ ಶಾಲೆ ನೋಡಿದಾಗ, ಇಲ್ಲಿ ಈ ರೈನ್ಬೋ ಸಂಸ್ಥೆಯವರು ವಿದ್ಯೆಕ್ಕೋಸ್ಕರ ಒಂದು ಸ್ವರ್ಗನೇ ಕ್ರಿಯೇಟ್ ಮಾಡಿದ್ದಾರೆ ಇಲ್ಲಿ. ಇದು ಈ ಶಾಲೆಗೆ ಮತ್ತೆ ಈ ಒಂದು ಸಂಸ್ಥೆಗೆ ಸೇರ್ಬೇಕಾಗಿರುವಂಥ ಕ್ರೆಡಿಟ್ಸ್ ಅದು. ಯಾಕಂತಂದ್ರೆ ಇಲ್ಲಿ ವಿದ್ಯೆಕ್ಕೋಸ್ಕರ ಒಂದು ಹೆವೆನ್ ಅನ್ನ ಕ್ರಿಯೇಟ್ ಮಾಡುವಂಥದ್ದು ಇದೆ ಗೊತ್ತಾ. ಇದು ಇಲ್ಲಿ ನನಗೆ ಕಾಣಿಸ್ತಾ ಇರೋದು ಅಷ್ಟೇ. ಯಾಕಂದ್ರೆ ಇಲ್ಲಿ ನಾವು ಹೋಗ್ತಿದ್ದಂಗೆನೆ ಒಂದು ಜಾಗಕ್ಕೆ ಹೋದಾಗ ನಮ್ಗೆ ಅನ್ಸುತ್ತೆ ಒಂಥರ ಆ, ಒಂದು ಒಂದು ಪಾಸಿಟಿವ್ ವೈಬ್ ನಮ್ಗೆ ಸಿಗುತ್ತೆ. ಅದು ನಿಜಕ್ಕೂ ಈ ಶಾಲೆ ಹತ್ರ ಬಂದಾಗ ನನಗೆ ಆ ಪಾಸಿಟಿವ್ ವೈಬ್ ಸಿಕ್ಕಿದ್ದಂಥದ್ದು. ಇಲ್ಲಿ ವಿದ್ಯೆ ಅಂತನ್ನುವ ಆ, ಒಂದು ತುಂಬಾ ದೊಡ್ಡ ಮಾರ್ಗವನ್ನ ಸೃಷ್ಟಿ ಮಾಡೋದಕ್ಕೆ ಬಹಳಷ್ಟು ಜನ ಈ ಥರದ ಸ್ಟೂಡೆಂಟ್ಸ್ಗಳನ್ನ ಒಂದು ಉತ್ತಮವಾದಂಥ ಪ್ರಜೆಗಳನ್ನಾಗಿ ತಯಾರು ಮಾಡೋದಕ್ಕೆ ಈ ಒಂದು ಸಂಸ್ಥೆ ಬಹಳ ಶಕ್ತಿಯುತವಾಗಿ ಬಹಳ ಶಕ್ತಿಯುತವಾಗಿ ನಿಂತಿದೆ ಅಂತ ಅನ್ನೋದಕ್ಕೆ ಕಾರಣ ಏನು ಗೊತ್ತಾ? ಒಂದು ಎಕ್ಸಾಂಪಲ್ ಏನು ಗೊತ್ತಾ? ಇವತ್ತು ಇಷ್ಟು ಮುದ್ದಾದಂಥ, ಇಷ್ಟು ಅದ್ಭುತವಾದಂಥ ಇಲ್ಲಿರುವಂಥ ಎಲ್ಲ ಸ್ಟಾಫ್ ಇದ್ದಾರೆ ಗೊತ್ತಾ? ಇವ್ರಿಗೆ ಸೇರ್ಬೇಕಾದ್ದು ದಯವಿಟ್ಟು ಒಂದು ದೊಡ್ಡ ಚಪ್ಪಾಳೆ ಈ ಒಂದು ಸ್ಟಾಫಿಗೆ. ಬಹಳ ಅದ್ಭುತವಾದಂಥ ಒಂದು, ಯಾಕಂದ್ರೆ ನಮ್ಮ ಹಿಂದೆ ಇರುವಂತ ಉದ್ದೇಶ ಇದೆ ಗೊತ್ತಾ? ಆ ಉದ್ದೇಶ ಯಾವತ್ತೂ ಗೆಲ್ಲಬೇಕು. ಇಲ್ಲಿ ನನಗೆ ಕಾಣಿಸ್ತಾ ಇರುವಂಥದ್ದು ಇಷ್ಟೇ, ಮಕ್ಕಳುಗಳನ್ನ ಒಂದು ಉತ್ತಮವಾದಂಥ ಪ್ರಜೆಗಳನ್ನು ಮಾಡಬೇಕು ಅಂತ ಅನ್ನುವಂಥ ಈ ಒಂದು ಉದ್ದೇಶ ಮಾತ್ರ ನನಗೆ ಇಲ್ಲಿ ಕಾಣಿಸಿರುವಂಥದ್ದು. ಒಳ್ಳೆ ಉದ್ದೇಶ ಎಲ್ಲಿರುತ್ತೆ ಖಂಡಿತವಾಗ್ಲೂ ಅಲ್ಲಿ ಗೆಲುವಿದ್ದೇ ಇರುತ್ತೆ. ಆಮೇಲೆ ಕಲ್ಚರಲ್ ಆಕ್ಟಿವಿಟೀಸ್ ಅಂತ ಬಂದಾಗ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಂತ ಬಂದಾಗ, ಯಾವ ಶಾಲೆ, ಯಾವ ಒಂದು ಇನ್ಸ್ಟಿಟ್ಯೂಷನ್ನು ಈ ಒಂದು ಈ ಥರದ ಕಲ್ಚರಲ್ ಆಕ್ಟಿವಿಟೀಸ್ಗೆ ಒತ್ತು ಕೊಡುತ್ತೋ ಖಂಡಿತವಾಗ್ಲೂ ಅದು ಒಂದು ಯಶಸ್ವಿ ಇನ್ಸ್ಟಿಟ್ಯೂಷನ್ ಆಗಿ ಬೆಳೆಯುತ್ತೆ ಅಂತ ಅನ್ನೋದಕ್ಕೆ ನಮಗೆ ಸಿಕ್ಕಾಪಟ್ಟೆ ಉದಾಹರಣೆಗಳು ನಮಗೆ ಸಿಕ್ಕಿರುವಂಥದ್ದು. ಇವತ್ತು ಈ ಶಾಲೆಯಲ್ಲಿ ಮಕ್ಕಳುಗಳು, ಇಲ್ಲಿ ನಾನು ಒಂದು ಎರಡು ಪರ್ಫಾರ್ಮೆನ್ಸ್ಗಳನ್ನ ನೋಡಿದೆ. ಇದು ಯಾವುದು ಸ್ಕೂಲ್ ಮಕ್ಕಳು ಮಾಡ್ದಂಗಿಲ್ಲ, ಪ್ರೊಫೆಷನಲ್ ಡ್ಯಾನ್ಸರ್ಸ್ ಡ್ಯಾನ್ಸ್ ಮಾಡ್ದಂಗಿತ್ತು ನನಗೆ ಇಲ್ಲಿ ನೋಡಿದಾಗ. ಅಷ್ಟು ಅಷ್ಟು ಅಚ್ಚುಕಟ್ಟಾದಂಥ ಒಂದು ಕೋಆರ್ಡಿನೇಷನ್. ಏನಕ್ಕೆ ಅಂತ ಹೇಳ್ತೀನಿ, ನನಗೆ ನನ್ನಲ್ಲಿ ಒಬ್ಬ ಕಲಾವಿದ ಇದಾನೆ ಅಂತ ಗೊತ್ತಾಗಿದ್ದೆ ನನ್ನ ಸ್ಕೂಲ್ ಡೇಸ್ನಲ್ಲಿ ನಾನು ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಗ್ಲೇನೆ. ಅಲ್ಲಿ ಗೊತ್ತಾದಂಥದ್ದು ಈ ಶರಣ್ ಒಳಗಡೆ ಒಬ್ಬ ಕಲಾವಿದ ಹುಟ್ಕೊಂಡಿದ್ದು ಈ ಥರದ ಒಂದು ಸ್ಕೂಲಿನ ಕಾರ್ಯಕ್ರಮದ ಒಂದು ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದಂಥದ್ದು. ಇವತ್ತು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ನೋಡ್ತಾ ಇದ್ದೀನಿ, ಬಹಳಷ್ಟು ಪ್ರತಿಭೆಗಳು ಇಲ್ಲಿ ಕಂಡು ಬಂದಂಥದ್ದು. ಮತ್ತೆ ನಮ್ಮಲ್ಲಿ ಒಂದು ಪ್ಯಾಷನ್ ಅಂದ್ರೆ ಕಲೆಯ ವಿಚಾರವಾಗಿ ಒಂದು ಪ್ಯಾಷನ್, ಒಂದು ಆಸೆ, ಮತ್ತೆ ಒಂದು ಎಫರ್ಟ್ಸ್ ಇದ್ರೆ ಖಂಡಿತವಾಗ್ಲೂ ನಾವು ಕೂಡ ಈ ಕಲೆ ಅಂತ ಅನ್ನುವ ಈ ರಂಗದಲ್ಲಿ ಖಂಡಿತವಾಗ್ಲೂ ನಾವು ಯಶಸ್ವಿ ಆಗ್ತೀವಿ ಅಂತ ಅನ್ನೋದಕ್ಕೆ ಇತ್ತೀಚಿನ ದಿವಸಗಳಲ್ಲಿ ಒಂದು ನಮಗೆ ಸಿಕ್ಕಂತ ಒಂದು ದೊಡ್ಡ ದೊಡ್ಡ ಎಕ್ಸಾಂಪಲ್ ಬೇರೆ ಯಾರೂ ಅಲ್ಲ, ಅಮೃತ ಪ್ರೇಮ್. ಯಾಕಂತಂದ್ರೆ ನನ್ನ ಕಣ್ಣು ಮುಂದೆ ಬೆಳೆದಂತ ಮಗು ಇದು. ಇವತ್ತು ನಾನು ಸುಮಾರು ಸಲ ಈ ನಿನ್ನೆ ಮೊನ್ನೆ ಅಂತ ಅನ್ನುವಷ್ಟೇ ಹತ್ತಿರದಲ್ಲಿ ಈ ಮಗು ಈ ತರದ ಒಂದು ಕಾರ್ಯಕ್ರಮಗಳಲ್ಲಿ ಅಥವಾ ಈ ತರದ ತನ್ನ ಸ್ಕೂಲ್ನಲ್ಲಿ ಇಷ್ಟೇ ಪುಟಾಣಿ ಮಗುವಾಗಿ ಈ ತರದ ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ಪಾಲ್ಗೊಳ್ತಾ ಇದ್ದಿದ್ದನ್ನ ನಾನು ನನಗೆ ಗೊತ್ತು, ನಾನು ಕೇಳಿದ್ದೀನಿ. ಆದ್ರೆ ಅವ್ರಿಗಿರುವಂಥ ಪ್ಯಾಷನ್ ಇವತ್ತು ನಾನು ನಿನ್ನೆ ಅಷ್ಟೇ ನಿನ್ನೆ ಅಷ್ಟೇ ಒಂದು ಅವಾರ್ಡ್ ಫಂಕ್ಷನ್ನಿನ ಒಂದು ಅವಾರ್ಡನ್ನ ಅನ್ವೇಲ್ ನಂಗೆ ಒಂದು ಇವೆಂಟ್ಗೆ ಹೋಗಿದ್ದೆ. ಅದರಲ್ಲಿ ಬೆಸ್ಟ್ ಡೆಬ್ಯೂ ಹೀರೋಯಿನ್ನ ಕ್ಯಾಟಗರಿಯಲ್ಲಿ ಅಮೃತ ಪ್ರೇಮ್ ಅವರು ನಾಮಿನೇಷನ್ ಆಗಿರೋದನ್ನ ನಾನೇ ನಾನೇ ಅನ್ವೇಲ್ ಮಾಡಿದ್ದೀನಿ ಅದನ್ನ.
ಈ ಟಗರು ಪಲ್ಲ ಅನ್ನುವಂಥ ಒಂದು ಸಿನಿಮಾ ಇವತ್ತು ಕನ್ನಡ ಚಿತ್ರರಂಗಕ್ಕೆ ಒಂದು ಅತ್ಯುತ್ತಮವಾದಂಥ ನಾಯಕ ನಟಿಯನ್ನ ಚಿತ್ರರಂಗಕ್ಕೆ ಕೊಡುಗೆಯಾಗಿ ಕೊಟ್ಟಿದೆ ಅಂತಂದ್ರೆ ನಿಜವಾಗೂ ತಪ್ಪಿಲ್ಲ. ಅದು ಅವರ ಹೆಗಲ ಮೇಲೆ ಇರುವಂತ ಜವಾಬ್ದಾರಿ ಏನು ಅಂತಂದ್ರೆ, ಅವರ ತಂದೆ ಆ, ಕನ್ನಡ ಚಿತ್ರರಂಗದಲ್ಲಿ ಆ, ತುಂಬಾ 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 ಯಶಸ್ವಿ ನಾಯಕ ನಟರು. ಆ ಯಶಸ್ವಿ ನಾಯಕರ ಮಗಳಾಗಿ ಇವತ್ತು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡುವಂಥದ್ದು ಇದೆ ಗೊತ್ತಾ? ಮೇಲ್ನೋಟಕ್ಕೆ ನಮ್ಮೆಲ್ಲರಿಗೂ ಕೂಡ ಅದು ಆ ಹೀರೋ ಮಗಳು ಈಸಿ ಆಗ್ಬಿಡುತ್ತೆ ಅಂತ. ದೇವರಾಣೆ, ಅದು ತಪ್ಪು ಕಲ್ಪನೆ. ಅದು ಯಾವಾಗ್ಲೂ ಕೂಡ ಒಬ್ಬ ಕಲಾವಿದರ ಮಕ್ಕಳು ಎಂಟ್ರಿ ಆಗಬೇಕಾದ್ರೆ ಡಬಲ್ ನಮಗೆ ಚಾಲೆಂಜಸ್ ಇರುತ್ತೆ. ಆ ಚಾಲೆಂಜಸ್ ಅನ್ನೆಲ್ಲ ಬಹಳ ಶ್ರದ್ಧೆಯಿಂದ, ಎಫರ್ಟ್ಸ್ ಇಂದ ಗೆದ್ದು ಇವತ್ತು ನಮ್ಮೆಲ್ಲರ ಮುಂದೆನೂ ಒಂದು ಯಶಸ್ವಿ ನಾಯಕಿಯಾಗಿ ನಿಂತಿದ್ದಾರೆ. ಒಂದು ದೊಡ್ಡ ಚಪ್ಪಾಳೆ ಇವತ್ತು ಅಮೃತ ಅವರಿಗೆ. ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇನ್ನೂ ಹಲವಾರು ದೊಡ್ಡ ದೊಡ್ಡ ಆ, ಸಿನಿಮಾಗಳ ಮುಖಾಂತರ ಅವ್ರಿಗೆ ಯಶಸ್ಸು ಸಿಗ್ಲಿ ಅಂತ ಅನ್ನುವಂಥದ್ದು ನನ್ನ ಹಾರೈಕೆ ಮತ್ತು ಆಶೀರ್ವಾದ ಅವರಿಗೆ. ಇವತ್ತು ಏನಕ್ಕೆ ಹೇಳ್ತಾ ಬಂದೆ ಅಂತಂದ್ರೆ, ಇವತ್ತು ಈ ವೇದಿಕೆ ಮೇಲೆ ಪುಟ್ ಪುಟಾಣಿ ಮಕ್ಕಳು ಒಂದು ಇಷ್ಟು ಇಷ್ಟು ಚಂದ ಪರ್ಫಾರ್ಮ್ ಮಾಡಿದ್ರು. ಇಲ್ಲಿ ಇವ್ರದ್ದು ಮಾತ್ರ ಅಲ್ಲ ನನಗೆ ಕಾಣಿಸಿದ್ದು ಯಶಸ್ಸು. ಈ ಮಕ್ಕಳುಗಳನ್ನ ಈ ತರದ ಒಂದು ಅದ್ಭುತವಾದಂತ ಇನ್ಸ್ಟಿಟ್ಯೂಷನ್ಗೆ ಸೇರಿಸಿರುವಂತ ಎಲ್ಲ ಪೇರೆಂಟ್ಸ್ ಇದ್ದಾರೆ ಗೊತ್ತಾ? ಆ ಎಲ್ಲ ಪೇರೆಂಟ್ಸ್ಗಳ ಯಶಸ್ಸು ಇದೆ ಆಕ್ಚುಲಿ, ಅವರುಗಳ ಸಕ್ಸಸ್ ಇದು ಆಕ್ಚುಲಿ ನಿಮ್ಗಳಿಗೆ ಸೇರಬೇಕು. ಯಾಕಂತಂದ್ರೆ ನೀವುಗಳು ಕೊಡುವಂತ ಪ್ರೋತ್ಸಾಹ ಮಾತ್ರ ಮಕ್ಕಳುಗಳಿಗೆ ದೊಡ್ಡ ಆಶೀರ್ವಾದ, ದೊಡ್ಡ ಶಕ್ತಿ. ಗೊತ್ತಿಲ್ಲ ರೀ, ಇಲ್ಲಿರುವಂತ ಮಕ್ಕಳು ನಾಳೆ ಎಷ್ಟು ಜನ ಸೂಪರ್ ಸ್ಟಾರ್ಗಳಾಗ್ತಾರೋ, ಎಷ್ಟು ಜನ ಅಂದ್ರೆ ನಾನು ಹೇಳ್ತಾ ಇರೋದು ತುಂಬಾ ದೊಡ್ಡ ದೊಡ್ಡ ಕಲಾವಿದರುಗಳಾಗ್ತಾರೋ ನಮಗೆ ಗೊತ್ತಿಲ್ಲ. ನಮ್ಮ ಹಾರೈಕೆ, ನಮ್ಮ ಆಶೀರ್ವಾದ ಈ ಸಂಸ್ಥೆ ಇನ್ನೂ ತುಂಬಾ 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 ದೊಡ್ಡ ಯಶಸ್ಸನ್ನ ಕಾಣ್ಲಿ ಅಂತ ಅನ್ನೋವಂಥದ್ದು ನನ್ನ ಹಾರೈಕೆ. ಮತ್ತೊಮ್ಮೆ ರೈನ್ಬೋ ಈ ಸಂಸ್ಥೆ ನನ್ನನ್ನ ಕರೆದು ನಿಮ್ಮನ್ನೆಲ್ಲ ಪರಿಚಯ ಮಾಡುವಂಥ ಒಂದು ವೇದಿಕೆ ಸೃಷ್ಟಿ ಮಾಡಿಕೊಟ್ಟು ನಿಮ್ಮನ್ನೆಲ್ಲ ಕಾಣುವಂಥ ಒಂದು ಭಾಗ್ಯನ ನನಗೆ ಸಿಕ್ಕಿರುವಂಥದ್ದು ನನ್ನ ಪುಣ್ಯ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಮತ್ತೊಮ್ಮೆ ಮಾ ಖಂಡಿತವಾಗ್ಲೂ ಈ ಒಂದು ಸಂಸ್ಥೆ ಮತ್ತೆ ಮತ್ತೆ ಕರೀತಾ ಇದ್ರೆ ನಿಮ್ಮನ್ನೆಲ್ಲರನ್ನೂ ಮತ್ತೆ ಮತ್ತೆ ನೋಡುವಂಥ ಸೌಭಾಗ್ಯ ನನಗೆ ಸಿಗ್ಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಒಳ್ಳೇದಾಗ್ಲಿ. ಆ್ಯಂಡ್ ತುಂಬಾ ತುಂಬಾನೇ ಖುಷಿ ಆಯಿತು. ಎಲ್ಲ ಇಡೀ ಸ್ಟಾಫ್ಗಾಗಿರ್ಬೋದು, ಇಲ್ಲಿ ಆ, ಓದ್ತಾ ಇರುವಂಥ ಮಕ್ಕಳಿಗಾಗಿರ್ಬೋದು, ಮತ್ತೆ ಇಲ್ಲಿ ಮಕ್ಕಳುಗಳ ತಂದೆ ತಾಯಿಯಂದ್ರಿಗಾಗಿರ್ಬೋದು, ಎಲ್ಲರಿಗೂ ಶುಭಾಶಯಗಳು ಹೇಳ್ತೀನಿ. ಜೈ ಕರ್ನಾಟಕ ಭಾರತ.
ನೆಚ್ಚಿನ ಎಮರ್ಜಿಂಗ್ ಸ್ಟಾರ್ ಅಮೃತ ಪ್ರೇಮ್ ರವರು ವೇದಿಕೆ ಮೇಲೆ ಕುಳಿತಿದ್ದಾರೆ. ಈಗಾಗಲೇ ರಾಜ್ಯಾದ್ಯಂತ.
ಎಲ್ರು ಹೇಗಿದ್ದೀರಾ?
ಓಕೆ, ಮೊದಲನೇದಾಗಿ ಎಲ್ರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಆ, ಇಷ್ಟು ದಿನ ಎಲ್ಲರೂ ಪ್ರೇಮ ಮಗಳು ಅಂತ ಕಂಡುಹಿಡಿದಿದ್ರು. ಈಗ ಎಲ್ಲರೂ ಬಂದಿದ ತಕ್ಷಣನೇ ನಿಮ್ಮ ಮೂವಿ ನೋಡಿದ್ವಿ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದೀರಾ ಅಂತ ಹೇಳ್ತಿದ್ರ. Thank you, thank you so much ಎಲ್ರಿಗೂ. ಹಾಗೆ ನನಗೆ ಸ್ಕೂಲಲ್ಲಿ ಬೆಸ್ಟ್ ಮೆಮೊರಿ ಅಂದ್ರೆ ಆನ್ಯುವಲ್ ಡೇ. ಅದೆಲ್ರಿಗೂ ಆನ್ಯುವಲ್ ಡೇನೇ ಬೆಸ್ಟ್ ಮೆಮೊರಿ ಆಗಿರುತ್ತೆ, because ಅಲ್ಲೊಂದು ಬಾಂಡಿಂಗ್ ಕ್ರಿಯೇಟ್ ಆಗುತ್ತೆ ಟೀಚರ್ಸ್ ಮಧ್ಯೆ, ಸ್ಟೂಡೆಂಟ್ಸ್ ಮಧ್ಯೆ ಆಗಿರಲಿ. ಹಾಗೆ ಆ, ಓದ್ತಾನೆ ಇರ್ತೀವಿ, ಅದ್ರ ಮಧ್ಯೆ ಒಂದು ಏನಂತಾರೆ ಖುಷಿಯಾದ ಸಂದರ್ಭ, ಒಂದು ಪೀಸ್ಫುಲ್ ಮೊಮೆಂಟ್ ಅಂದ್ರೆ ಅದು ಆನ್ಯುವಲ್ ಡೇ ಅಂತಾನೆ ಹೇಳ್ಬೋದು. ಇಲ್ಲೆಲ್ಲ ಪುಟ್ ಪುಟ್ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಅದೆಲ್ಲ ನೋಡಿ ನನ್ನ ಬಾಲ್ಯದ ನೆನ್ ದಿನದ ನೆನ್ಪುಗಳು ಬಂತು. ಎಲ್ಲ ಸೂರ್ಯಕಾಂತಿ ಥರನೇ ಕಾಣ್ತಿದ್ರು. ಆ, ತುಂಬಾ ಖುಷಿ ಆಗುತ್ತೆ ಇಂಥ ಒಂದು. ಶರಣ್ ಸರ್ ಹೇಳ್ದಂಗೆ ಅಲ್ಲಷ್ಟು ಸಿಟಿ ಬಿಲ್ಡಿಂಗು ಎಲ್ಲ ದಾಟ್ಕೊಂಡು ಇಲ್ಲಿ ಒಳಗ್ ಬಂದ್ವಿ. ನೋಡ್ತಿದ್ದೆ ಇಲ್ಲಿ ಯಾವ ಸ್ಕೂಲ್ ಇದೆ ಕಾಣ್ತಾ ಇಲ್ವಲ್ಲ ಅಂತ. ಬಟ್ ಇಲ್ಲಿ ಎಂಟ್ರಿ ಆಗ್ತಿದ್ದಂಗೆ ಸ್ಕೂಲ್ ಹೆಸರಿಗೆ ತಕ್ಕಂಗೆ ಕಾಮನ್ ಬಿಲ್ಲು ಥರ ಇಲ್ಲಿ ಆ ಪ್ರೋಗ್ರಾಮ್ ಲೈಟಿಂಗ್ಸ್ ಎಲ್ಲ ನೋಡಿದೆ, ತುಂಬಾ ಖುಷಿ ಆಯ್ತು. ನಮ್ಮ ಸ್ಕೂಲು ಇದೇ ತರ ಒಂದು ಆ, ಏನಂತಾರೆ ಪರಿಸರದಲ್ಲಿ ಇದ್ದಿದ್ದು, ಇಂಥ ಪರಿಸರದಲ್ಲಿ ಮಕ್ಕಳು ಓದ್ತಿರೋದು. ಹಾಗೆ ಪೋಷಕರು ಯಾರು ಈ ಸ್ಕೂಲಿಗೆ ಸೇರ್ಸಿದ್ದೀರಾ ನಿಮಗ್ ಧನ್ಯವಾದಗಳು. ಇಂಥ ಒಂದು ಒಳ್ಳೆ ಪರಿಸರದಲ್ಲಿ ಓದಿದ್ರೆ ಮಕ್ಕಳು ತುಂಬಾ ಚೆನ್ನಾಗಿ ಕಲ್ತ್ಕೊಳ್ತಾರೆ, ಬೆಳೀತಾರೆ ಕೂಡ. ಹಾಗೆ ಮಕ್ಳಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಆ, ನಿಮ್ಗೀಗ ಮುಂದೆ ಏನಾಗ್ತೀಯ ಅಂತ ಕೇಳಿದಾಗ ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಅಂತಾರೆ, ಡಾಕ್ಟರ್ ಅಂತಾರೆ. ಇದನ್ನ ನೀವು ಇಷ್ಟಪಟ್ಟು ಅದೇ ಪ್ರೊಫೆಷನ್ ಬೇಕು ಅಂತ ಇದ್ರೆ ಖಂಡಿತ ಅದಾಗಿ, ಅದನ್ ಬಿಟ್ಟುನು ಅದೇನೂ ಆಗಿಲ್ಲ ಜೀವನದಲ್ಲಿ ಅಂದಾಗ ದೇಶಕ್ಕೆ ಅನ್ನ ಹಾಕೋ ರೈತ ಆಗಿ, ದೇಶ ಕಾಯೋ ಸೈನಿಕನಾಗಿ, ಹಾಗೆ ಎಲ್ರಿಗೂ ಪಾಠ ಹೇಳುವಂತ ಶಿಕ್ಷಕರಾಗಿ ಅಂತ ಕೇಳ್ಕೊತೀನಿ. ಹೇಳ್ತೀನಿ ಸರ್. ತುಂಬಾ ಖುಷಿ ಆಗುತ್ತೆ ಎಲ್ಲ ಶಿಕ್ಷಕರು ನೋಡಿದಾಗ. ನನ್ನ ಸ್ಕೂಲಿನ ಶಿಕ್ಷಕರು ನೆನಪಾಗ್ತಾರೆ. ಅವರು ಇಷ್ಟೇ ಲವಲವಿಕೆಯಿಂದ ಸ್ಕೂಲ್ ಡೇ ಅಂತ ಬಂದಾಗ ಎಲ್ರೂ ಹಿಂಗ್ ಮಾತಾಡಿಸ್ಕೊಂಡು ಎಲ್ರು ಹಿಂಗ್ ಒಟ್ಟುಗೂಡೋದೇ ಒಂದು ಸಂಭ್ರಮ. ಸೊ ಅದಕ್ಕೆ ನಂಗೆ ಆನ್ಯುವಲ್ ಡೇ ಅಂದ್ರೆ ತುಂಬಾ ತುಂಬಾನೇ ಇಷ್ಟ. ಆ್ಯಂಡ್ ಇದು ನನ್ನ first annual day program. So ಇಂಥ ಒಂದು ಒಳ್ಳೆ ಪ್ರೋಗ್ರಾಮ್ಗೆ ಬರ್ಮಾಡ್ಕೊಂಡಿದ್ದಕ್ಕೆ ರೈನ್ಬೋ ಪಬ್ಲಿಕ್ ಸ್ಕೂಲ್ನ ಎಲ್ಲ ಶಿಕ್ಷಕರಿಗೂ ಎಲ್ಲ ಸಿಬ್ಬಂದಿಗಳಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಸ್ಪೆಷಲ್ ಆಗಿ ನಮ್ಮ ವಿಜಯ್ ಕುಮಾರ್ ಸರ್ಗೆ ಆ, ಹೃತ್ಪೂರ್ವಕ ಧನ್ಯವಾದಗಳು. ಆ, ಅವರಿಂದ ಇಲ್ಲಿಗೆ ಬರಕ್ ಸಾಧ್ಯ ಆಯ್ತು, ಇಂಥ ಒಂದು ಒಳ್ಳೆ ವೇದಿಕೆಯನ್ನು ಕೊಟ್ಟಿದ್ದೀರಾ. Thank you ಎಲ್ರಿಗೂ, thank you so much.
ಟಗರು.
ಇವನೊಬ್ಬ ರೈತ ಅಂತ ಬೇರೊಬ್ಬನ್ ಕೊಟ್ಟು ಮದುವೆ ಮಾಡಿಸ್ತಿದ್ಯಾ? ದೇಶಕ್ಕನ್ನ ಹಾಕೋನು ತನ್ನ ಹೆಂಡತಿ ಮಕ್ಕಳನ್ನ ಹಸ್ಕೊಂಡಿರೋ ಪುಟ್ಟನಾ?
ಇನ್ನೊಂದರ ಡೈಲಾಗ್ ಇದೆ ಮೇಡಮ್, ಮುಂದುವರಿದ ಭಾಗ ಮೇಡಮ್, ಇನ್ನು ಸ್ವಲ್ಪ ಮುಂದೆ ಇದೆ ಮೇಡಮ್, ಕಂಪ್ಲೀಟ್ ಮಾಡ್ಬಿಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ತಾಯಿ ನಂಬ್ಕೊಂಡ್ ಬದುಕೋ ಜನ ನಾವು. ನಮ್ ತಾನ ನಾವೇ ಮರ್ತ್ ಹೆಂಗ್ ಹೇಳಿ?
ಧನ್ಯವಾದಗಳು ಮೇಡಮ್. ಒಂದು ಹಾಡನ್ನ ಹಾಡ್ಬೇಕು ಅಂತ ಹೇಳಿ ನಾನು ಈಗ ವಿನಂತಿಸ್ಕೊಳ್ತಿದ್ದೀನಿ. ದಯಮಾಡಿ ಜೋರಾದ ಚಪ್ಪಾಳೆ ಮೂಲಕ ಸರ್ನ.
ಇವೆಂಟ್ ಇದು. ಈ ಕಲ್ಚರಲ್ ಇವೆಂಟ್ ಅಲ್ಲಿ ಬಂದು ನಾನು ಬರೀ ಒಂದೆರಡು ಮಾತಾಡ್ಬಿಟ್ಟು ಹೋಗ್ಬಿಟ್ರೆ ಬಿಟ್ಬಿಡ್ತೀರಾ ನೀವು? ಬಿಡಲ್ಲ, ನನಗೆ ಚೆನ್ನಾಗಿ ಗೊತ್ತು. ಆ, ಹಂಗಂದ್ಬಿಟ್ಟು ಆ, ತುಂಬಾ ಕೆಟ್ಟ ಕೆಟ್ಟದಾಗ ಆಡಿ ನಿಮ್ಮ ಮನಸ್ಸನ್ನು ನೋಸಲ್ಲ ನಾನು. ಯಾಕಂದ್ರೆ ಹಾಡೋನಲ್ಲ, ಆ, ನಾವು ಪಾತ್ರ ಮಾಡೋರೇ ಹೊರತು ಹಾಡೋನಲ್ಲ.
ಇಲ್ಲ ಇಲ್ಲ ಇಲ್ಲ
ಆದ್ರೆ ಈ ಕಾರ್ಯಕ್ರಮ
ಸರ್, ಇಲ್ಲ. ಮೊದಲು ಸರ್ ಅಭಿನಯಕ್ಕಿಂತ ಮುಂಚಿತವಾಗಿ ಹಾಡನ್ನು ಕೂಡ ಹಾಡಿದರೆ ನಮಗೆ ಗೊತ್ತಿದೆ. ಜೋರಾದ ಚಪ್ಪಾಳೆ, ಹಾಡು ಹಾಡಲೇಬೇಕು.
ಸತ್ಯ. ಆದ್ರೆ ನಾನೇನ್ ಹೇಳಕ್ ಬಂದೆ ಅಂದ್ರೆ, ಯಾವುದೇ ತರದ ತರಬೇತಿ, ಹಾಡಿನ ವಿಚಾರವಾಗಿ ನಾವು ತರಬೇತಿನ ತಗೊಂಡಂತವ್ರಲ್ಲ. ಇವತ್ತು ನಾನೇನೋ ಒಂದಿಷ್ಟು ಹಾಡ್ತೀನಿ ಅಥವಾ ನಾನೇನೇ ಒಂದೆರಷ್ಟು ಅಭಿನಯ ಮಾಡ್ತೀನಿ ಅಂತನ್ನೋದಾದ್ರೆ ಅದು ನೀವುಗಳೆಲ್ಲರೂ ಕೊಟ್ಟಂತ ಶಕ್ತಿ, ನೀವೆಲ್ಲರೂ ಕೊಟ್ಟಂತ ಆಶೀರ್ವಾದ ಅದಷ್ಟೇ. ಇವತ್ತು ಅದೇ ಧೈರ್ಯದ ಮೇಲೆ ನನ್ನ ನೆಚ್ಚಿನ ನಟ, ನಮ್ಮೆಲ್ಲರ ನೆಚ್ಚಿನ ವ್ಯಕ್ತಿ, ವ್ಯಕ್ತಿತ್ವ ಪುನೀತ್ ರಾಜ್ಕುಮಾರ್ ಅವರ ನೆನಪಿಗೋಸ್ಕರ ಅವರ ಒಂದು ಸಿನಿಮಾದ ಹಾಡು ಎರಡು ಲೈನು ನಿಮಗೋಸ್ಕರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ, ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು, ಆರಾಧಿಸು ಆರಾಧಿಸು ರಾಜರತ್ನನು.
ಅಭಿನಯ ಚಕ್ರವರ್ತಿಯಾಗಿರುವಂತಹ ನಮ್ಮ ಪುನೀತ್ ರಾಜ್ ಸರ್ ಅವರ ಬೊಂಬೆ ಹೇಳದೈತೆ ಗೀತೆಯನ್ನ ನಮ್ಮ ಶರಣ್ ಸರ್ ಕಂಠದ ಮೂಲಕ ಕೇಳಿದ್ದೆ ಒಂದು ನಮ್ಗೆ ಪುಣ್ಯ ಅನಿಸುತ್ತೆ ಸರ್. ಧನ್ಯವಾದಗಳು. ತುಂಬಾ ಸಂತೋಷವಾದಂತಹ ಒಂದು ಕ್ಷಣವನ್ನ ನಮ್ಮೆಲ್ಲರಿಗೂ ಕೂಡ ಕೊಟ್ಟಿದ್ರ. ಜೋರಾದ ಚಪ್ಪಾಳೆ ಮತ್ತೊಮ್ಮೆ ಶರಣ್ ಸರ್ಗೆ. ಟಗರುಪುಲಿ ಸಿನಿಮಾವನ್ನು ನೋಡ್ಬೇಕು. ನಮ್ಮ ಅಮೃತ ಪ್ರೇಮ್ರವರನ್ನ ಒಂದು ಈ ಸ್ಯಾಂಡಲ್ವುಡ್ ನಲ್ಲಿ ದಿಟ್ಟವಾದಂತಹ ಹೆಜ್ಜೆ ಇಟ್ಟ- ಇಡೋದಕ್ಕೆ ನಾ ಒಂದು ಸಿಕ್ಕಂತ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಯಶಸ್ವಿ ಅಭಿನಯವನ್ನ ಮಾಡ್ತಾರೆ. ಅದಾದ ನಂತರ ವಿಜಯ್ ಕುಮಾರ್ ಗೌಡರವರಿಗೆ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರಿಂದ ತುಂಬು ಹೃದಯದ ಸ್ವಾಗತವನ್ನ ಹಾಗೆ ಅಭಿನಂದನೆಯನ್ನ ಅರ್ಪಿಸ್ತಿದ್ದೇನೆ. ಧನ್ಯವಾದಗಳು ಮತ್ತೊಮ್ಮೆ ಮಂಜುನಾಥ್ ಸರ್ಗೆ, ಅಭಿ ಸರ್ಗೆ, ಹಾಗೆ ಭಾರತಿ ಮೇಡಮ್ಗೆ, ವಿಜಯ್ ಸರ್ ಮಾಡಬೇಕು. ಕಾಂತಾರ ಯಶಸ್ವಿ ಸಿನಿಮಾ ಕಾಂತಾರ, ಇದರ ಒಂದು ಕಾನ್ಸೆಪ್ಟ್ ಇಲ್ಲಿ ಬರುತ್ತೆ. ನೀವೆಲ್ಲರೂ ಕಾತರದಿಂದ ಕಾಯಬೇಕು. ಹಾಗೆ ರೈತರ ಪರವಾಗಿ ಒಂದು ನೃತ್ಯ ಬರುತ್ತೆ, ದಯಮಾಡಿ ಎಲ್ಲರೂ ಅದನ್ನು ನೋಡ್ಬೇಕು.
ಎಲ್ಲಾ ಮಕ್ಕಳು, ಎಲ್ಲಾ ವಿದ್ಯಾರ್ಥಿಗಳು ನೀವು ತಿನ್ನೋದನ್ನ ಬಿಟ್ಟು ವೇದಿಕೆಯ ಪಕ್ಕಕ್ಕೆ ಬರಬೇಕು. ಈಗ ನಿಮ್ಮ ಕಾರ್ಯಕ್ರಮ ಶುರುವಾಗ್ತಾ ಇದೆ. ಎಲ್ಲ.
ಈ ಒಂದು ಶುಭ ದಿನ ಆರ್ ಪಿ ಎಸ್ ವಿಜಯೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಒಂದು ಶುಭ ಸಮಾರಂಭಕ್ಕೆ ನಮ್ಮ ಸ್ಯಾಂಡಲ್ವುಡ್ನ ಚಲನಚಿತ್ರ ನಟಿಯರಾದಂತಹ ಅಮೃತ ಪ್ರೇಮ್ರವರು ಆಗಮಿಸಿದ್ರು. ಶರಣರು ಶರಣ್ ಶರಣ್ರವರು ಅಧ್ಯಕ್ಷ ಶರಣರು ಸಹ ಆಗಮಿಸಿದ್ರು. ಹಾಗೆ ಉದ್ಘಾಟಕರಾಗಿ ರಾಮಲಿಂಗಾರೆಡ್ಡಿ ಅವರು ಸಹ ಆಗಮಿಸಿದ್ರು. ಹಾಗೆ ನಮ್ಮ ಆನೇಕಲ್ ತಾಲೂಕು ಖಾಸಗಿ ಆಡಳಿತ ಮಂಡಳ ಒಕ್ಕೂಟ ಎಲ್ಲ ಪದಾಧಿಕಾರಿಗಳು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ವಿಜಯೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಕಾರ್ಯಕ್ರಮವನ್ನ ಬಹಳ ಅದ್ದೂರಿಯಾಗಿ ಯಶಸ್ವಿಗೊಳಿಸಿದ್ದಾರೆ. ಅವರಿಗೆಲ್ಲರಿಗೂ ಮೊದಲೇ ಮೊದಲನೇದಾಗಿ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಮ್ಮ ಒಂದು ರೈನ್ಬೋ ಪಬ್ಲಿಕ್ ಶಾಲೆ ಎರಡ್ ಸಾವಿರದ ಹದಿನೈದು ಇಸ್ವಿನಲ್ಲಿ ಸ್ಟಾರ್ಟ್ ಆಗಿ ಇದು ಸತತ ಒಂಬತ್ತು ವರ್ಷಗಳ ಶೈಕ್ಷಣಿಕ ಒಂದು ವರ್ಷವನ್ನು ಮುಗಿಸಿ ಸತತ ಒಂದು ಆ, ಒಂದು ಒಳ್ಳೆ ರೀತಿಯಲ್ಲಿ ಗ್ರಾಮೀಣ ಭಾಗಕ್ಕೆ ಯಾವ ರೀತಿ ವಿದ್ಯಾಭ್ಯಾಸ ಸಿಗ್ಬೇಕು ಆ ರೀತಿ ಒಂದು ವಿದ್ಯಾಭ್ಯಾಸ ನೀಡ್ತಾ ನಮ್ಮ ಸಾಮಾನ್ಯ ಜನರಿಗೆ ಎಟುಕುವಂತ ಶುಲ್ಕ ರೀತಿಯಲ್ಲಿ ನಾವು ಇಲ್ಲಿ ವಿದ್ಯಾಭ್ಯಾಸ ನೀಡ್ತಾ ಇದೀವಿ. ಈ ಒಂದು ಶಾಲೆ ಪ್ರತಿ ವರ್ಷವೂ ಸಹ ಒಂದು ವಿಭಿನ್ನ ರೀತಿಯ ಫಲಿತಾಂಶವನ್ನ ಮತ್ತು ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇದೆ. ಅದೇ ರೀತಿ ಈ ವರ್ಷವೂ ಸಹ ನಮ್ಮ ಶಾಲಾ ವಿದ್ಯಾರ್ಥಿಗಳಿಂದ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಹಾಗೂ ಹಂಪಿ ರಥ ಹಾಗೂ ನಮ್ಮ ಕರ್ನಾಟಕದ ಇತಿಹಾಸ ಪ್ರಸಿದ್ಧ ಎಲ್ಲ ತಾಣಗಳ ಒಂದು ಆ ಎಕ್ಸಿಬಿಷನ್ ಸಹ ಇಲ್ಲಿ ಏರ್ಪಡಿಸಿದ್ದೀವಿ. ಅದನ್ನು ಸಹ ಉದ್ಘಾಟಿಸಿದ್ದೀವಿ. ಎಲ್ಲ ಎಲ್ಲರೂ ತುಂಬಾ ಉತ್ಸಾಹಕ ಉತ್ಸಾಹಕರಾಗಿ ಇದನ್ನ ಮಾಡಿದ್ದಾರೆ. ಹಾಗೂ ಪ್ರತಿ ವರ್ಷವೂ ಸಹ ನಮ್ಮ ಶಾಲೆಯಲ್ಲಿ ಅತ್ಯುತ್ತಮ ಫಲಿತಾಂಶವನ್ನ ನಮ್ಮ ತಾಲೂಕಿನಲ್ಲಿ ಹೆಸರು ಹೆಸರು ಮಾಡಿರುವಂತಹ ಒಂದು ಆ ಶಾಲೆ ನಮ್ದಾಗಿದೆ. ಈ ವರ್ಷ ನಮ್ಮ ಒಂದು ಧ್ಯೇಯೋದ್ದೇಶ ಏನಂದ್ರೆ ನಮ್ಮ ಶಾಲೆನ ರಾಜ್ಯ ಮಟ್ಟದಲ್ಲಿ ತಗೊಂಡೋಗ್ಬೇಕು ಅನ್ನೋ ಒಂದು ಸ್ಥಿತಿಯಲ್ಲಿ ನಾವು ನಮ್ಮ ಶಿಕ್ಷಕವಂತ ಸಹ ಪ್ರಯತ್ನ ಪಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಮಕ್ಕಳು ಸಹ ಫಲಿಸ್ತಾ ಇದ್ದಾವೆ. ಈ ವರ್ಷ ನಾವು ನಮ್ಮ ಶಾಲೆಯ ಕೀರ್ತಿನ ರಾಜ್ಯ ಮಟ್ಟದಲ್ಲಿ ಪ್ರಪ್ರಥಮವಾಗಿ ನಾವು ಬಿಂಬಿಸ್ತೀವಿ ಅಂತ ಆ, ಆಶಾಭಾವನೆಯನ್ನು ಹೊಂದಿದ್ದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲು ನಮ್ಮ ಶಿಕ್ಷಕ ವೃಂದ ಹಾಗೂ ನಮ್ಮ ಪೋಷಕ ವೃಂದ ಹಾಗೂ ನಮ್ಮ ಮಕ್ಕಳು ಸಹ ಸಹಕರಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ. Thank.